ಲೈನ್ ನಿಂತೀವ್ರಿ, ಲೈನ್ ಇಲ್ಲ, ಅಲ್ಲೇ ನಿಂತೀವ್ರಿ ಲೈನ್. ಕರ್ನಾಟಕ ಸರ್ಕಾರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶೇಷಾದ್ರಿನಗರ, ಸೆಕೆಂಡ್ ಗಿಣಿಗೇರ, ವಾರ್ಡ್ ನಂಬರ್ 1. ಸರಸ್ವತಿ ಪೂಜಾ ಸಮಾರಂಭ ಹಾಗೂ 7ನೇ ತರಗತಿ ವಿದ್ಯಾರ್ಥಿಗಳಿಂದ ಬೀಳ್ಕೊಡುಗೆ ಸಮಾರಂಭ. ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಶಿಕ್ಷಕರಿಂದ ಕಿರುಕಾಣಿಕೆ. ವಿತರಣಾ ಕಾರ್ಯಕ್ರಮ ಇಂದು ನೆರವೇರಿಸುತ್ತಿರುವುದು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶೇಷಾದ್ರಿನಗರ. ತರಗತಿಯಲ್ಲಿ ಅಧಿಕ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಶಿಕ್ಷಕರಿಂದ ಕಿರುಕಾಣಿಕೆ ವಿತರಣಾ ಕಾರ್ಯಕ್ರಮ.